ಜೈ ಶ್ರೀರಾಮ್, ಒಂದೇ ಒಂದೇ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ. ಇವತ್ತಿನ ಸನ್ಮಾನ್ಯ ಶ್ರೀ ನರೇಂದ್ರ ತಮಿಳುನಾಡು ರಾಜ್ಯದ ರಾಜ್ಯಾಧ್ಯಕ್ಷರು, ಲೋಕಸಭೆ ಚುನಾವಣೆಯ ಸ್ಟಾರ್ ಪ್ರಚಾರಕರು ಹಾಗೂ ನಮ್ಮ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಅನ್ಸುತ್ತೆ ಮುಂದಿನ ದಿವಸದಲ್ಲಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿಯುವಂಥ ಸಿಂಗಂ ಸಿಂಗಂ ಕೆ Annamalai ಸಾಹೇಬ್ರೇ, ವೇದಿಕೆ ಮೇಲೆ ಉಪಸ್ಥಿತರಂತ ನಮ್ಮ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಅಭ್ಯರ್ಥಿಗಳು ಹಿರಿಯರಾದಂಥ Ramesh Jigajinagi ಸಾಹೇಬ್ರೇ, ಅದೇ ರೀತಿಯಲ್ಲಿ ನಮ್ಮ ತಂದೆಯವರಿಗೆ ಆತ್ಮೀಯರು ಹಿಂದಿನ ಮಂತ್ರಿಗಳಾದಂಥ ಅರವಿಂದ್ ಲಿಂಬಾವಳಿ ಸಾಹೇಬ್ರೇ, ವೇದಿಕೆ ಮೇಲೆ ಉಪಸ್ಥಿತರಂಥ ಎಲ್ಲ ಗುರು ಹಿರಿಯರೇ, ವೇದಿಕೆ ಮುಂದ್ಗಡೆ ಉಪಸ್ಥಿತರಂಥ ಎಲ್ಲ ಗುರು ಹಿರಿಯರೇ, ತಾಯಿ ಅಂದರೆ ಸಹೋದರಿ, ನನಗೆ ಗೊತ್ತದ ನೀವು ಯಾರು ನನ್ನ ಭಾಷಣ ಕೇಳಕ್ಕೆ ನಿಂತಿಲ್ಲ. Annamalai ಸಾಹೇಬ್ರು ಮಾತಾಡೋರು ಅದಾರ, ಒಂದು ಐದು ನಿಮಿಷ ಮುಗಿಸಿಬಿಡ್ತೇನೆ. ಬಂಧುಗಳೇ, ನಮಗೆ ಮತ್ತೊಮ್ಮೆ ಒಂದು ಪವಿತ್ರವಾದಂಥ ಒಂದು ಮತ್ತೆ ಸಮಯ ಸಿಕ್ಕಿದೆ. ಮುಂದಿನ ನಮ್ಮ ಭಾರತದ ಭವಿಷ್ಯವನ್ನು ನಿರ್ಮಾಣ ಮತ್ತು ನಿರ್ಣಯ ಮಾಡುವಂಥ ಒಂದು ಸಮಯ ಮತ್ತೊಮ್ಮೆ ಬಂದಿದೆ. ಯಾಕಂದ್ರೆ ಮೋದಿಯವರು ಹೇಳಿದ್ದಾರೆ ಈಗಾಗಲೇ, ನರೇಂದ್ರ ಮೋದಿ ಸಾಹೇಬರು, ಇಟ್ಟು ಹತ್ತು ವರ್ಷ ಬರೀ ಟ್ರೇಲರ್ ಇತ್ತದು, ಮುಂದೆ ಪಿಕ್ಚರ್ ಚಾಲು ಹೋಗೋದದ ಹತ್ತು ವರ್ಷ. ಅದಕ್ಕೆ ಈ ಹತ್ತು ವರ್ಷ ಫೌಂಡೇಶನ್ ಮಾಡ್ಯಾರ ಈಗ ನರೇಂದ್ರ ಮೋದಿ ಸಾಹೇಬರು. ಮುಂದಿನ ದಿವಸ ದೊಡ್ಡ ಬಿಲ್ಡಿಂಗ್ ಕಟ್ಟೋರು ಅದಾರ. ಅದಕ್ಕೆ ನೀವೆಲ್ಲರೂ ಏಳನೇ ತಾರೀಕು, ಯಾಕಂದ್ರೆ ಬಂಧುಗಳೇ ನಿಮಗೆಲ್ಲರೂ ಗೊತ್ತದ ಈ ಹತ್ತು ವರ್ಷ, ಯಾಕಂದ್ರೆ ನಮ್ಗಿಂತ ಹೆಚ್ಚಿಗೆ ನಿಮಗೆ ಎಲ್ಲ ಗೊತ್ತದ ಎಷ್ಟು ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ಯಾವ ಇಡೀ ನಮ್ಮ ದೇಶದಲ್ಲಿ, ಹಿಂದೆಂದೂ ಆಲಾರ್ದು. ಯಾಕಂದ್ರೆ ಬರೀ ಕತೆ ಹೇಳ್ತಿದ್ರು ಅರವತ್ತು ವರ್ಷ ತನಕ ಅವರು. ಈ ಹತ್ತು ವರ್ಷದೊಳಗೆ ನನಗನ್ಸು ಮಟ್ಟಿಗೆ ಆರು ಅರವತ್ತು ವರ್ಷ ಮೀರಿಸುವಂಥ ಕೆಲಸ ಯಾರಾದರೂ ಮಾಡಿ ತೋರಿಸಿದ್ರೆ ನರೇಂದ್ರ ಮೋದಿ ಸಾಹೇಬರು. ಅದೇ ರೀತಿಯಲ್ಲಿ ಯಾಕಂದ್ರೆ ಬಂಧುಗಳೇ, ರಾಜಕೀಯ ಒಳಗೆ ನಮ್ಗೆ ಅಷ್ಟ ಇಷ್ಟ ಅಷ್ಟೇ ಗೊತ್ತಿರ್ಬೇಕು, ಆದ್ರೆ ಆಂಟ್ರಪ್ರನರ್ಶಿಪ್ ಬಿಸ್ನೆಸ್ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಓದಿದ್ದವ್ರು ಸರ್ ನಾವು. ನನಗನ್ಸು ಮಟ್ಟಿಗೆ ಏನು ಚೈನಾ ಇಪ್ಪತ್ತು ವರ್ಷ ಹಿಂದಿತ್ತು, ಆ ಸಮಯ ಭಾರತಕ್ಕೆ ಈಗಾಗಲೇ ಬಂದಿದೆ. ಯಾಕಂದ್ರೆ ಮುಂದಿನ ಹತ್ತು ವರ್ಷ ಭಾರತದ ಸಮಯ ಇದೆ ಇಡೀ ವಿಶ್ವದಲ್ಲಿ. ಅದಕ್ಕೆ ನೀವೆಲ್ಲರೂ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ, ಏಳನೇ ತಾರೀಕು ಅದರ ಮುಖ್ಯವಾಗಿ ಯುವಕರು, ಯಾಕಂದ್ರೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಯುವಕರು ಇರುವಂಥ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ. ಅದಕ್ಕೆ ನಿಮ್ಮೆಲ್ಲರ ಕರ್ತವ್ಯ ಆಗ್ತೈತಿ. ಯಾಕಂದ್ರೆ ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಮೊನ್ನೆ ಸಿ ಟಿ ರವಿ ಸಾಹೇಬ್ರು ಹೇಳ್ದಂಗೆ ನಮ್ಮ ಕಡೆ ಒಬ್ಬ ಒಳ್ಳೆ ನಾಯಕತ್ವ ಅದಾರ, ಒಂದು ಒಳ್ಳೆ ಹುಲಿ ಐತಿ ಇಡೀ ದೇಶದಲ್ಲಿ. ಅವ್ರ ಹೆಸರು ಮ್ಯಾಗ ನಾವು ಮತ ಕೇಳತ್ತೇವು, ಆದ್ರೆ ಮುಂದೆ ನಾವು ಹೆಂಗದನ್ನಂತ ನಿಮ್ಗೆಲ್ಲರೂ ಗೊತ್ತದ.
ಯಾಕಂದ್ರ ನರೇಂದ್ರ ಮೋದಿ ಅವ್ರು ಹೇಳಿದ್ರು ಒಂದು ಮಾತು ಲೋಕಸಭೆಯಲ್ಲಿ, ನಾ ಈ ಹತ್ತು ವರ್ಷದೊಳಗೆ ಸಾಕಷ್ಟು ಸ್ಟಾರ್ಟಪ್ಗಳು ಮಾಡೀನಿ, ಅವು ಯೂನಿಕಾರ್ನ್ ಆಗತ್ತವು, ಡೆಕಾಕಾರ್ನ್ ಆಗುವಂಥ ಸ್ಥಿತಿ ಒಳಗದಾವ. ಆದ್ರೆ ಭಾರತದೊಳಗೆ ಒಂದು ಸ್ಟಾರ್ಟಪ್ ಐತಿ, ಅದನ್ನ ಸ್ಟಾರ್ಟೇ ಆಗುವಲ್ತಾಗೈತದ, ಹೊಳ್ಳಿ ಹೊಳ್ಳಿ ಸ್ಟಾರ್ಟ್ ಮಾಡಿದ್ರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಒಂದು ಒಳ್ಳೆ ನಾಯಕತ್ವದ, ಒಂದು ಸದೃಢದಂಥ ನಾಯಕತ್ವದ, ನೀವು ಅದಕ್ಕೆ ಮತ ಹಾಕ್ತಿರೋ. ಮುಂದೆ ಅವ ಹೆಂಗದನಂತ ನೋಡ್ರಿಲ್ಲ, ಮೊನ್ನೆ ಅಲ್ಲಿ Bijapur ಬಂದಾಗ ಹುಲಿ ಮತ್ತು ಸಿಂಹ ಅನ್ನಂದ್ರೆ ಹುಲಿ ಮತ್ತು ಸಿಂಹ ಅಂತ. ಅದಕ್ಕೆ ಅವೆಲ್ಲನೂ ನೋಡ್ಕೊಂಡು ನೀವು ಅದ್ರೊಳಗೆ ಇನ್ನೊಂದು ನಮಗೆ ಟೆಕ್ನಾಲಜಿ ಒಳಗೆ ಸಾಕಷ್ಟು ಒಲವಿದೆ ಸರ್. ಮೊನ್ನೆ ನಿಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಒಂದು ಭಾಷಣ ಕೇಳ್ತಾ ಇದ್ದೆ ನಾವು Annamalai ಸರ್ದು. ಒಬ್ಬರು ಇದೇ ಒಂದು ಇಂಡಿಯಾ ಟಿ ವಿ ಏನು ಯಾವುದೋ ಕಾನ್ಕ್ಲೇವ್ನಲ್ಲಿ ಸರಿಗೆ ಕೇಳಿದ್ರು, ನೀವೆಲ್ಲರೂ ಗೊತ್ತೈತಲ್ಲ ಆರ್ಟಿಫಿ ಎ ಐ ಬಂದೈತೆ ಹೊಸದು. Annamalai ಸಾಹೇಬ್ರಿಗೆ ಕೇಳಿದ್ರೆ ಎ ಐ ಬಗ್ಗೆ ಸಾಕಷ್ಟು ಸುದೀರ್ಘವಾಗಿ ಟೆಕ್ನಿಕಲಿ ಅಷ್ಟು ಚಂದಾಗಿ ಹೇಳಿದ್ರು. ಅದೇ ಎ ಐ ಬಗ್ಗೆ ರಾಹುಲ್ ಗಾಂಧಿ ಸಾಹೇಬ್ರಿಗೆ ಕೇಳಿದ್ರೆ ಅವ್ರು ಎಲ್ಲೆಲ್ಲೋ ಇರಾಕ್ ಹೋದ್ರು, ಇರಾನ್ ಹೋದ್ರು, ಎಲ್ಲೆಲ್ಲೋ ಹೋದ್ರು, ಆದ್ರೆ ಅದಕ್ಕೆ ಏ ಹೇಳಕ್ ಬರ್ಲಿಲ್ಲ ಅವನಿಗೆ. ಅದಕ್ಕೆ ಇಂಡಿಯಾಗತ್ರ ಹೊಳೆ ಬರ್ಲಿಲ್ಲ ಅವ, ಎಲ್ಲೆಲ್ಲೋ ಹೋದ, ಇರಾಕ್ ಹೋದ, ಇರಾನ್ ಹೋದ, ಏನೇನು ಮಾಡ್ದ ಗೊತ್ತೇ ಆಗಲಿಲ್ಲ. ಅದಕ್ಕೆ ಅಂಥವನಿಗೆ ಕೇಳ್ತಿರೋ ಏನು ನಮ್ಮ ದೇಶದ ಹುಲಿ ಆದಂಥ ನರೇಂದ್ರ ಮೋದಿ ಅವ್ರಿಗೆ ಕೇಳ್ತೀರಿ ನೀವು. ಅದಕ್ಕೆ ನಿಮ್ಮೆಲ್ಲರೂ ಕಳ್ಕಳಿ ವಿನಂತಿ ಐತಿ. ಮುಖ್ಯವಾಗಿ Ramesh Jigajinagi ಸಾಹೇಬರು ಸಾಕಷ್ಟು ಅಭಿವೃದ್ಧಿ ಮಾಡ್ಯಾರ Bijapur ನಗರ, Bijapur ಜಿಲ್ಲೆಗೆ. ನಮಗೇನು ಫೋರ್ ವೇ ನೋಡತ್ತೀರಿ, ಅದು ಇರಬೇಕು, ನಮಗೆ ಏರ್ಪೋರ್ಟ್ ಇರ್ಬೋದು, ಅವೆಲ್ಲನೂ ಸಾಕಷ್ಟು ಅಭಿವೃದ್ಧಿ ವಿಜಾಪುರಕ್ಕೆ ಸಾಕಷ್ಟು ಅಭಿವೃದ್ಧಿ ಮಾಡಿದಾರೆ Ramesh Jigajinagi ಸಾಹೇಬರು. ಆದ್ರೆ ಒಂದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಇಷ್ಟೆಲ್ಲ ಜನ ಸೇರ್ಯಾರಲ್ಲ, ಇದೇ ರೀತಿಯಿಂದ ಏಳನೇ ತಾರೀಕು ಓಟ್ ಹಾಕಕ್ಕೂ ಬರ್ಬೇಕು ನೀವು. ಯಾಕಂದ್ರೆ ನೀವು ಮೊನ್ನೆ ನೋಡಿರ್ಬೇಕು, ನಮ್ಮ ಫೇಸ್ ಒನ್ ಒಳಗೆ ಏನು ಬೆಂಗಳೂರದಿಂದ ಚುನಾವಣೆಗಳು, ಅದು ಏನು ಎಜುಕೇಟೆಡ್ ಪಾಪ್ಯುಲೇಷನ್ ಅಂತ ಹೇಳ್ತಾರೆ, ಅರ್ಬನ್ ಪಾಪ್ಯುಲೇಷನ್ ಬೆಂಗಳೂರದು, ಅವ್ರು ಯಾರೂ ಓಟ್ ಹಾಕಕ್ಕೆ ಬಂದಿಲ್ಲ, ಹೊರಗೆ ಆರಾಮ್ ಹಾಕೊಂಡಾರ ಮನ್ಯಾಗ. ಆದ್ರೆ ಅದನ್ನ ನಾವು ಮಾಡೋದು ಬೇಡ, ಯಾಕಂದ್ರೆ ಓಟ್ ಹಾಕಿದ್ರೆ ನರೇಂದ್ರ ಮೋದಿ ಅವ್ರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಆಗ್ತಾರೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಇರ್ಬೇಕಂತ ಕೇಳ್ಕೊಂಡು ಮತ್ತೊಮ್ಮೆ ಎಲ್ಲರೂ ಒಂದು ಧನ್ಯವಾದ ಹೇಳಿ.